ಕಿಚ್ಚ ಸರ್ ವಾರ್ನ್ ಮಾಡ್ತಾರೆ.
ಅಂದ್ರೆ ಇನ್ ಸ್ವಲ್ಪ ಸ್ಟ್ರಾಂಗ್ ಆಗ್ಬಿಟ್ಟಿದ್ದೀನಿ ನಾನು. ಎಲ್ಲ ಪೇನ್ ಅಂತ ತಗೊಳ್ಳಲ್ಲ. ತಟ್ಟೆ ಹಾಕಿರೋ ಅನ್ನ ಎಷ್ಟೋ ಸಲ ನಾವು
ನೀವು ಕಿಚ್ಚ ಸುದೀಪ್ ಸರ್ ಜೊತೆಗೆ ಒಂದು ಸಿನಿಮಾದಲ್ಲೂ ಕೂಡ ಟೇಸ್ಟ್ ನೋಡ್ತಾನೆ ಇದ್ರು ಎಲ್ಲ.
ಆಲ್ the best Neet.
ಆಮೇಲೆ ಆಮೇಲೆ ಅವರು ಯಾಕೋ ವಿನಯ್ ಪಾರ್ಟ್ 2 ಆಗೋದು.
He's a multi talent.
ಇನ್ನು ಗ್ರೋಸರಿ ಟಾಸ್ಕ್ ಬಂದಾಗ ಅಡಿಗೆ ಮಾಡುವಾಗ ಈಗ ಕಮ್ಮಿ ಇರುತ್ತೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಿಕ್ಕಿಸ್ಕೊಂಡು ಮಾಡ್ಬೇಕು. ಸೊ ನೀತು ಅವ್ರು ಇದ್ದಾಗ ಅಂತೂ ಟೇಸ್ಟ್ ನೋಡ್ತಾನೆ ಇದ್ರು ಎಲ್ಲ, ಅದೊಂದು ಸಖತ್ ಕಾಂಟ್ರವರ್ಸಿ ಆಗೋಯ್ತು. ಬಟ್ ಅವ್ರು ಅಡಿಗೆ ಮಾಡೋಕೆ ಯಾರು ಹೋಗ್ಬಾರ್ದಿತ್ತು, ಅವ್ರಿಗೆ ಅದೊಂದು ಸಿಟ್ಟು ಬರ್ತಾ ಇತ್ತು. ಆ ಟೈಮಲ್ಲಿ ನೀವು ಹೋಗ್ತಾ ಇದ್ರಿ ಅಂಡ್ ಇನ್ನೊಬ್ರು Bhagyashree ಅವರು ಹೋಗ್ತಾ ಇದ್ರು.
Bhagya.
ಬಟ್ ಅವ್ರಿಗೆ ಸರಿ ಆಗ್ಲಿಲ್ಲ, ಬೇಡ ನಾನು ಒಬ್ಳೆ ಮಾಡ್ಬಿಡ್ತೀನಿ, ನೀವು ಯಾರು ಬರಬೇಡಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಏನಾಗ್ತಾ ಹೋಯ್ತು, ನೀತು ಅವ್ರು ಅಡ್ಜಸ್ಟ್ ಆದ್ರು ಆಮೇಲೆ
ಇಲ್ಲ, ಆಕ್ಚುಲಿ ಇನಿಷಿಯಲಿ ಹೌದು, ನೀತು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು, ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾರೆ. ಆದರೆ ಅವ್ರಿಗೆ ಐಟಮ್ಗಳು ಜಾಸ್ತಿ ಇರಬೇಕು, ಎಣ್ಣೆನು ಚೆನ್ನಾಗಿ ಹಾಕು, ಇದು ಚೆನ್ನಾಗಿ. ಅಲ್ಲಿ ನಮ್ಗೆ ಅಷ್ಟು ಸಿಗ್ತಿರ್ಲಿಲ್ಲ ಅಲ್ಲ.
ಈಗ ಸಿಗ್ತಾ ಇರ್ಲಿಲ್ಲ.
ಸೊ ನಾವು ಅದನ್ನೇ ಬೇಡ ನೀತು, ಮತ್ತು ಅಡ್ಜಸ್ಟ್ ನಮಗೂ ಚೆನ್ನಾಗಿ ಊಟ ಕೊಡ್ಬೇಕು, ಎಲ್ರಿಗೂ ಆಸೆ ಇರತ್ತೆ. ಬಟ್ ಅಲ್ಲಿ ನಮ್ಗೆ ಆ ಅವಕಾಶ ಇಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ. ಈಗ ತಟ್ಟೆಗೆ ಹಾಕಿರೋ ಅನ್ನ ಎಷ್ಟೋ ಸಲ ನಾವು ಏನೋ ಮತ್ತೆ ಡಿವೈಡ್ ಮಾಡಿದ್ದೀವಿ, ಜಾಸ್ತಿ ಆಗಿದೆ ಇದು ಅಂದ್ಬಿಟ್ಟು. ಸೊ ಅಲ್ಲಿ ನೀತು ಕನ್ಫ್ಯೂಸ್ ಮಾಡ್ಕೊಂಡು ಅದು ಮಾಡ್ಕೊಂಡು ನನ್ನ ಜೊತೆಗೆ ಇಲ್ಲ ಹಂಗೆ ಹಿಂಗೆ ತುಂಬ ಭಾಗ್ಯ ಜೊತೆಗೆ ಅನ್ಕಂಫರ್ಟೇಬಲ್ ಆಗೋರು ಅವರು ಬಂದು ಹೇಳೋರು, ನಂಗೆ ಅವ್ರು ಬಂದರೆ ಮಾಡೋಕೆ ಆಗೋದಿಲ್ಲ, ನೀವು ಹೇಳಿ ಅಂತ.
ಹೌದೌದು.
ಆಯ್ತಪ್ಪ ನೀವೇ ಮಾಡಿರಂತೆ. ಆಮೇಲೆ ನನ್ಗೆ ಹೆಲ್ಪು, ಅವ್ರೇನಂದ್ರೆ ಒಂದು ಐಟಮ್ ಮಾಡ್ಬಿಟ್ರೆ ಮುಗೀತು ನನ್ನ ಕೆಲಸ, ಅನ್ನ ಯಾರಾದರೂ ಮಾಡ್ಕೊಳ್ಳಿ, ಇನ್ನು ಚಪಾತಿ ಯಾರಾದರೂ ಮಾಡ್ಕೊಳ್ಳಿ ಅನ್ನೋ ಥರ ಇರ್ತಿತ್ತು. ಆಮೇಲೆ ಆಮೇಲೆ ಅವ್ರಿಗೂ ಅರ್ಥ ಆಯ್ತು, ಇಲ್ಲ ಹೀಗೆ ಹೀಗೆ ಅಂತ. ನಾನು ಹೋಗ್ತಿದ್ರೆ ಓಕೆ, ಏನು ಅವ್ರಿಗೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ಅಷ್ಟು.
ಹೌದು.
ಹೇಳೋರು ಹಿಂಗೆ ಮಾಡೋದಾ ಹಂಗೆ ಮಾಡೋದಾ ಅಂತ. ಅವ್ರು ಒಬ್ಬರೇ ಇದ್ದು ಮಾಡಿಬಿಟ್ರೆ ಬೇಗ ಮುಗಿಸ್ಕೊಂಡು ಬರ್ತಾರೆ, ಇಲ್ಲ ಅಂತಂದ್ರೆ ಅವ್ರಿಗೆ ಡೈವರ್ಟ್ ಆಗ್ತಾ ಹೋಗುತ್ತೆ. ಇವ್ರೇನೋ ಒಂದು ಕೇಳ್ತಾರೆ, ಅವ್ರೇನೋ ಕೇಳ್ತಾರೆ, ಅವ್ರಿಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಜೋರ್ ಜೋರ್ ಕಾ ಬೂ ಬೂ ಓ ಅಂತ ಆಯ್ತು. ಆಮೇಲೆ ಅವ್ರಿಗೆ ಅರ್ಥ ಆಗಿ ಎಲ್ಲ ಸಮಾಧಾನ ಮಾಡ್ಕೊ.
ಓಕೆ. ಆಮೇಲೆ ಇವಾಗ ಈ ವಾರ, ಹೋದ್ ವಾರ ಮೈಕಲ್ ಅವರು ಬಂದ್ರು. ಮೈಕಲ್ ಫಸ್ಟ್ ಅಂದ್ರೆ ಈ ಒಂದು 2-3 ವೀಕ್ಸ್ ಹಿಂದೆ ಆ ತರದ ಮೈಕಲ್ ಅಲ್ಲ, ಎಲ್ರ ಜೊತೆಗೂ ಮಾತಾಡ್ಕೊಂಡು ಆರಾಮಾಗಿದ್ರು. ಬಟ್ ಆಮೇಲೆ ಆಮೇಲೆ ಅವರು ಯಾಕೋ ವಿನಯ್ ಪಾರ್ಟ್ 2 ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ಕ್ಯಾಪ್ಟನ್ ಆದ್ರೆ ರೆಸ್ಪೆಕ್ಟ್ ಕೊಡ್ತಾ ಇರ್ಲಿಲ್ಲ, ಅವರ ಓನ್ ಮಾತುಗಳು, ಅವ್ರದೇ ಓನ್ ದುನಿಯಾ, ಅವ್ರದೇ ಒಂದ್ ಇದ್ರಲ್ಲಿ ಇದ್ ಬಿಡ್ತಿದ್ರು ಲೋಕದಲ್ಲಿ. ಬಟ್ ನಿನ್ನೆ ಮೊನ್ನೆ ಕಿಚ್ಚ ಸರ್ ವಾರ್ನ್ ಮಾಡ್ತಾರೆ, ನೀವು ಆ ಥರ ಎಲ್ಲ ಇದು ಮಾಡೋದಿದ್ರೆ ನಾನು ಗೇಟ್ ತೆಗೆದು ಬಿಡ್ತೀನಿ, ಹೋಗ್ತಾ ಇರಿ ಅಂತ ಹೇಳಿ. ಯಾಕೆ ಮೈಕಲ್ ಆ ಥರ ಡೈವರ್ಟ್ ಆದ್ರು ಮ್ಯಾಮ್? ಏನಾದ್ರು ಅಲ್ಲಿ ಪರ್ಟಿಕ್ಯುಲರ್ ಆ ಥರದ ರೀಸನ್ ಏನಾದ್ರು ಆಯ್ತಾ?
ಈ ಒಂದು ವಿಷಯಕ್ಕೆ ನಾವು ಒಂದ್ಸಲ 2-3 ಸಲ ನಾಮಿನೇಟ್ ಕೂಡ ಮಾಡಿದೀವಿ. ಯಾಕೆಂದ್ರೆ ಫಸ್ಟು ಆನೆಸ್ಟ್ ಆಗಿದ್ರು, ಒಂದು ಇನ್ನೋಸೆಂಟ್, ಅವ್ರು ಇದ್ದಿದ್ದೆ ಹಾಗೆ ಫ್ರೀ ಆಗಿ, ಅವ್ರಿಗೆ ಕಟ್ ಹಾಕೋದೆ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಸೊ ಹೇಳೋ ರೀತಿ ಹೇಳಿದ್ರೆ ಮಾಡ್ತಿದ್ರು. ನಾನು ಸುದೀಪ್ ಸರ್ ನನಗೆ ಅಧಿಕಾರ ಕೊಟ್ಟಿದ್ರಲ್ಲ, ಆವಾಗ ನಾನು ಹೇಳಿದಾಗ ಪನಿಷ್ಮೆಂಟ್ ಹೇಳಿದಾಗ್ಲೂ ರೂಲ್ಸ್ ಬ್ರೇಕ್ ಮಾಡಿದಾಗ ಪನಿಷ್ಮೆಂಟ್ ಕೊಟ್ಟೆ, ಅದೆಲ್ಲ ತಗೋತಾರೆ, ಇಲ್ಲ ಅಂತ ಅಲ್ಲ.
ಹೌದು, ರೂಲ್ಸ್ ಬ್ರೇಕ್ ಮಾಡಿದಾಗ ಪನಿಷ್ಮೆಂಟ್ ಕೊಡಿ ಅಂತೇಳಿ.
ಬಟ್ ತೀರಾ ಅವ್ರನ್ನ ಕಟ್ಟಾಕಕ್ಕೆ ಹೋದ್ರೆ ಆ ಥರ ಆಗಿದ್ದು ಉಂಟು. ಆಮೇಲೆ ಎಲ್ಲೋ ಒಂದ್ ಕಡೆ ಗೇಮ್ಗೋಸ್ಕರ ಏನಾದರೂ ಅವರು ಡೈವರ್ಟ್ ಆದ್ರೇನೋ, ಸುಮ್ ಸುಮ್ಮನೆ ಎಲ್ಲೆಲ್ಲೋ ಒಪಿನಿಯನ್ಸು ಅಥವಾ ಸುಮ್ ಸುಮ್ಮನೆ ಎಲ್ಲೋ ಮಾತುಗಳು ಶುರು ಮಾಡಿದ್ರೇನೋ ಅಂತ ಅನ್ಸಿದ್ ನಮಗೂ ಉಂಟು ಅಲ್ಲಿ. ಬಟ್ ಎಂಡ್ ಲಾಸ್ಟಲ್ಲಿ ಬರಬೇಕಾದ್ರೆ ಮತ್ತೆ ನಾರ್ಮಲ್ ಮೈಕಲ್ನ ನೋಡಿದ್ವಿ ಅಲ್ಲಿ.
ಹ್ಮ್ ಹ್ಮ್
ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗೆ ಬರಬೇಕಾದ್ರೆ again he was back.
Hmm
So probably ಎಲ್ಲೋ ಆ ಒಂದು ಫ್ರಸ್ಟ್ರೇಷನ್ ಆ ಮನೇಲಿ ಬಂದ್ಬಿಡತ್ತೆ.
ಹ್ಮ್
ಯಾಕೆಂದ್ರೆ ಪ್ರತಿ ವಾರನೂ ಬೇರೆ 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 ಥರದ ಮಾತು ಬರುತ್ತೆ. ಎಲ್ಲೋ 2-3 ವಾರದ ಹಿಂದೆ ಮಾತಾಡಿದ್ದನ್ನ ಆವತ್ತು ಮಾತಾಡೋಕೆ ಬರುತ್ತೆ. ಯಾಕೆಂದ್ರೆ ನಮಗೆ ಬೇರೆ ಮಾತೇ ಇಲ್ಲ ಅಲ್ಲಿ.
ಹೌದು.
ಆ ಮನೆ ಆ ದಿನಗಳು ಅಷ್ಟೇ ಇರುತ್ತೆ ನಮಗೆ ಮಾತು, ಬೇರೆ ಇನ್ನೇನು ಗೊತ್ತಿರೋದಿಲ್ಲ. ಹಾಗಾಗಿ ಆ ಫ್ರಸ್ಟ್ರೇಷನ್ ಎಲ್ಲೋ ಸ್ವಲ್ಪ ಜಾಸ್ತಿ ಆಯ್ತೇನೋ ಅವರಿಗೆ, ಹಂಗಾಗಿ ಅವರು ಹಂಗೆ ಬಿಹೇವ್ ಮಾಡಿದ್ರೇನೋ ಅಂತ ಅನ್ಸುತ್ತೆ.
ಓಕೆ, ಇನ್ನು ಲಾಸ್ಟ್ ವೀಕ್ ನೀವು ಎಲಿಮಿನೇಟ್ ಆದಾಗ ನೀವು ಬರೋದೇ ಇಲ್ಲ. ಎಲ್ಲರೂ ಅನ್ಕೊಂತಾರೆ ಸಿರಿ ಮ್ಯಾಮ್ ಬರ್ತಾರೆ ಇನ್ನೇನ್ ಸ್ಟೇಜ್ಗೆ ಅಂತ, ಬಟ್ ಬರೋದಿಲ್ಲ, 1 ವೀಕ್ ಗ್ಯಾಪ್ ಆಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಗೆ ಕಾಡ್ತಾ ಆಯ್ತಾ, ನಾನು ಹೋಗ್ಲಿಲ್ಲ, ಯಾಕೆ ಕರೀಲಿಲ್ಲ, ಲೇಟ್ ಆಯ್ತು, ನೆಕ್ಸ್ಟ್ ವೀಕ್ ಕರೀತಾರಂತೆ, ಏನ್ ಓಡ್ತಾ ಇತ್ತು ನಿಮ್ ತಲೆಯಲ್ಲಿ?
<laughs> ಇಲ್ಲ, ಆ್ಯಕ್ಚುಲಿ ನಾನು ಅವತ್ತು ಲೇಟ್ ಆಗ್ಬಿಟ್ಟಿತ್ತು ನೈಟು. ನಾನು I was waiting ನನ್ನ ಮನೆಯವ್ರನ್ನ ನೋಡೋದಕ್ಕೆ ಫಸ್ಟು.
ಹ್ಮ್
ಹಾಗಾಗಿ ನನಗೆ ಆ ಥರ ಏನು ಅನಿಸ್ಲಿಲ್ಲ, ಅಥವಾ ಗ್ಯಾಪ್ ಸಿಕ್ತಲ್ಲ ಅಯ್ಯೋ ಏನಾಗುತ್ತೋ ಏನೋ ಅಂತಲೂ ಅನಿಸ್ಲಿಲ್ಲ. I was sure ಸ್ಟೇಜಿಗೆ ನಾನು ಮತ್ತೆ ಹೋಗ್ತೀನಿ, ಸರ್ ನಾನು ಮಾತಾಡ್ತೀನಿ ಅಂತ ನನಗೆ ಗೊತ್ತಿತ್ತು.
ಹ್ಮ್
ಹಾಗಾಗಿ ನನಗೆ ಆ ಥರ ಏನು ಪ್ರೀ ಆಕ್ಯುಪೈಡ್ ಆಗಲಿಲ್ಲ. ನಾನು ಮನೆಗೆ ಓಡ್ ಬಂದೆ, ಖುಷಿಯಾಗಿದ್ದೆ ಒಂದು ವಾರ, ಯಾರ ಹತ್ರ ಮಾತಾಡಲ್ಲ.
ಹ್ಮ್
ಆಮೇಲೆ ಸರ್ ಹತ್ರ ಮಾತಾಡಿ ಆಮೇಲೆ ನನ್ನ ಕೆಲಸಗಳನ್ನ ನಾನು ಶುರು ಮಾಡಿಕೊಂಡೆ. I was happy, ಖುಷಿಯಾಗೇ ಇದ್ದೆ.
ಹ್ಮ್ ಖುಷಿಯಾಗಿ.
ನನಗೇನು ಆ ಥರ ಏನು ಇದಾಗಿರ್ಲಿಲ್ಲ ನನಗೆ.
ಓಕೆ, ಇನ್ನು ನೀವು ಕಿಚ್ಚ ಸುದೀಪ್ ಸರ್ ಜೊತೆಗೆ ಒಂದು ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದ್ರಿ. ಸೊ ಆ ಡೇಸ್ ಅಲ್ಲಿ ಹೇಗಿದ್ರು Sudeep sir? Because same personality, ಏನೋ ಒಂದ್ ಸ್ವಲ್ಪ ಚೀಕ್ಸ್ ಇದಾಗಿರ್ಬೋದು, ಇಲ್ಲ ಅದರ್ವೈಸ್ ಈ ಸೇಮ್.
<laughs>
ಸೊ ಆವಾಗ ನೀವು ನೋಡಿದ ಸುದೀಪ್ ಸರ್ಗೂ ಈಗ ನೋಡಿದ ಸುದೀಪ್ ಸರ್ಗೂ ಏನ್ ವ್ಯತ್ಯಾಸ ಏನು
ಸಿ, ಆಗ ನಾನು ಸುದೀಪ್ ಸರ್ನ ಒಬ್ಬ ಸ್ಟಾರ್ ಥರ ನೋಡ್ತಿದ್ದೆ, ಸ್ಟಾರ್ ಜೊತೆಗೆ ವರ್ಕ್ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿತ್ತು. And he is a multi talented person. ಅವ್ರಿಗೇನು ಬರಲ್ಲ, ಎಲ್ಲ ಬರುತ್ತೆ ಅವ್ರಿಗೆ. ಹಾಡಾಡಿ ಅಂದರೆ ಹಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಡೈರೆಕ್ಟ್ ಮಾಡ್ತಾರೆ, ಪ್ರೊಡ್ಯೂಸ್ ಮಾಡ್ತಾರೆ, ಕ್ರಿಕೆಟ್ ಆಡ್ತಾರೆ, what not. Is a multi talented person. So ಆವಾಗ್ಲೂ ನಾವು ಸೆಟ್ಟಲ್ಲಿ ಇದ್ದಾಗ್ಲೂ ಸುಮಾರು ವಿಷಯಗಳನ್ನ ಮಾತಾಡ್ತಾ ಇದ್ವಿ. ಸರ್ ಸುಮಾರು ವಿಷಯಗಳನ್ನ ಹಂಚ್ಕೋತಾ ಇದ್ರು, ಹೇಳ್ತಾ ಇದ್ರು. ಆ್ಯಂಡ್ ತುಂಬ ಹ್ಯೂಮರ್ ಇರುವಂಥ ವ್ಯಕ್ತಿ, ಸಖತ್ ಕಾಮಿಡಿ ಮಾಡೋರು, ನಗಾಡ್ತಾ ಇದ್ವಿ, ರೇಗ್ಸೋರು.
ಆವಾಗ?
ಹಾ ಹೌದು, ಹಂಗೆ ಇರ್ತಿತ್ತು.
ನೆನಪಿದ್ಯಾ ಮ್ಯಾಮ್ ಯಾವ್ದಾದ್ರು ಇನ್ಸಿಡೆಂಟ್ ನಿಮ್ಮಂದ್ರು?
ಸುಮಾರಿದೆ, ನಾನು ಸುಮಾರು ಇಂಟರ್ವ್ಯೂಸಲ್ಲೆಲ್ಲ ಹೇಳಿದ್ದೀನಿ ಕೂಡ. ಸರ್ ಕೂತ್ ಮಾತಾಡುವಾಗ ರೇಗ್ಸೋದು ಎಲ್ಲ ಮಾಡೋರು, ತಮಾಷೆ ಮಾಡೋರು, ಹೇರ್ ಸ್ಟೈಲ್ ಏನೋ ಏನು ಇದು ಯಾವ ಹೇರ್ ಸ್ಟೈಲ್ ಇದು ಅಂತ ರೇಗ್ಸೋರು.
ಹ್ಮ್
ಸೊ ಈ ಥರದ್ದೆಲ್ಲ ಸುಮಾರು ಇದೆ, ಇಲ್ಲ ಅಂತಲ್ಲ.
ಹ್ಮ್
ಬಟ್ ಈಗೇನಾದ್ವಿ ಅಂದ್ರೆ ನಾವು ಅವ್ರ ಫ್ಯಾಮಿಲಿ ಮೆಂಬರ್ ಥರ ಆಗ್ಬಿಟ್ವಿ ನಾವು, because of Bigg Boss.
ಹ್ಮ್ ಹ್ಮ್
ಆಗ ನಾನೊಂದು ಸ್ಟಾರ್ ಜೊತೆ ವರ್ಕ್ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿತ್ತು. ಈಗ ನಾನು ಅವ್ರ ಮನೆ ಒಬ್ಬ ಮೆಂಬರ್ ಅಂತ ಅನ್ಸತ್ತೆ. ಆ್ಯಂಡ್ ಎವ್ರಿ ಸ್ಯಾಟರ್ಡೆ ನಾವು ವೆಯ್ಟ್ ಮಾಡ್ತಿದ್ದಿದ್ದು ಅವ್ರಿಗೇನೆ. ಸ್ಯಾಟರ್ಡೆ ಒಂದು ಸ್ವಲ್ಪ ಹಂಗು ಹಿಂಗು ಇರ್ತಿತ್ತು, ಯಾಕೆಂದ್ರೆ ಏನಾಗಿರುತ್ತೋ ಈ ವಾರದಲ್ಲಿ, ನಾವು ಏನು ತಪ್ಪು ಮಾಡಿರ್ತೀವೋ, ಯಾಕಾಗತ್ತೋ ಏನಾಗತ್ತೋ ಅಂತ.
ಹ್ಮ್ ಹ್ಮ್ ಹೌದು, ಏನಂತಾರೋ ಏನ್ ಬೈತಾರೋ.
But Sunday was like fun day, ಸಖತ್ತು ಖುಷಿಯಾಗಿ ನಗಾಡ್ಕೊಂಡು ತಮಾಷೆಯಾಗಿರ್ತಾ ಇದ್ವಿ.
ಹ್ಮ್
ಆ್ಯಂಡ್ ಎಂಡ್ ನಂಗೆ ಅನ್ಸೋದು, ಅಷ್ಟು ದೊಡ್ಡ ಸ್ಟಾರ್, what ever ಏನೋ, ಅವ್ರು ನಮ್ಮನ್ನೆಲ್ಲ ಕೂರಿಸಿ ಸಮಾಧಾನವಾಗಿ ಪೇಷನ್ಸ್ ಇಟ್ಕೊಂಡು ನಮ್ಮ ಮಾತುಗಳನ್ನ ಕೇಳ್ತಾರಲ್ಲ. ಸಿ, ಯಾರು ಇಷ್ಟಿಷ್ಟಲ್ಲಿ ಮುಗಿಸ್ತಾನೆ ಇರ್ಲಿಲ್ಲ, ಇಷ್ಟಿಷ್ಟು ಉದ್ದ ಹೇಳೋರು.
ಹೌದು
ನಾನ್ ನೋಡೋದು ಸಾಕು, ಅವ್ರು ನಿಂತೇ ಇದ್ದಾರೆ, ಎಷ್ಟೊತ್ತು ಹೇಳೋದನ್ನೇ ಹೇಳ್ತಿರ್ತಾರೆ. ಈಗ ನಮಗೂ ಬೇರೆ ದಾರಿ ಇಲ್ಲ, ನಮಗೂ ಬೇರೆ ಯಾರೂ ಇಲ್ಲ ಹೇಳ್ಕೊಳಕ್ಕೆ.
ಹೌದು.
ಸುದೀಪ್ ಸರ್ ಬಿಟ್ರೆ ಇನ್ ಯಾರು ಇರ್ತಿರ್ಲಿಲ್ಲ. ಸೊ ಹೇಳೋರು ಹೇಳೋರು, ನಾನು ಸಾಕು ಸಾಕು ಬಿಡಿ ಸಾಕು ಬಿಡಿ ಇನ್ನ ನೋಡೋಣ ಅನ್ನೋ ತರ ನನ್ನ ಮನ್ಸಲ್ಲಿ ಅನ್ನಿಸ್ತಾ ಇತ್ತು. But is a very nice gentleman. And ಬುದ್ಧಿ ಹೇಳಿ ನಮಗೆ ಒಬ್ಬ ತಂದೆ ತಾಯಿ ಥರ ಸ್ಥಾನದಲ್ಲಿ ನಿಂತು ನಮಗೆ ಆ ಮನೆಯಲ್ಲಿನೋ ಅದೆಲ್ಲ ಹೇಳೋರು. ಈಗ I feel I am family member ಅಂತಾನೆ ಅನ್ಸುತ್ತೆ ನನಗೆ.
So sweet. And ಇವಾಗ ಏನಾದ್ರು ಮತ್ತೆ ಬಿಗ್ ಬಾಸ್ ಹೋಗಕ್ಕೆ ಅವಕಾಶ ಸಿಕ್ಕರೆ ಮತ್ತೆ ಹೋಗ್ತೀರಾ ಮ್ಯಾಮ್?
ಅಯ್ಯೋ ಸಿ, ಇದಿಷ್ಟು ನನಗಂತ I am happy, ತುಂಬಾ ಖುಷಿಯಾಗಿದ್ದೀನಿ.
ಸಾಕು ಇಷ್ಟು ದಿನ ಜರ್ನಿ
ಅದು ಹಾಗೆ ಇರಲಿ, let me cherish that ಅಂತ.
ಇರ್ಲಿ.
ಈಗೇನಪ್ಪ ಅಂದ್ರೆ ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗ್ಬಿಟ್ಟಿದ್ದೀನಿ ನಾನು. ಆ ಮನೆಯಿಂದ ಬಂದ್ಮೇಲೆ ಹೌದು ಹೇಳ್ತೀನಿ, ನನ್ಗೇನು ಈಗಿಲ್ಲ ಅನ್ನೋ ಥರ ಮೆಂಟಾಲಿಟಿ ನನಗೂ ಬಂದಿದೆ. ಗೊತ್ತಿಲ್ಲ ಮುಂದೆ ಮತ್ತೇನು ಹೋಗ್ತೀನಾ ಇಲ್ವಾ ಅನ್ನೋದು ನಂಗೆ ಗೊತ್ತಿಲ್ಲ, ಬಟ್ ಈಗಂತ I am very happy, ಇದನ್ನ ಎಂಜಾಯ್ ಮಾಡೋಣ ಅಂತ ಅನ್ಸುತ್ತೆ.
ಅವ್ರ ಟ್ಯಾಟೂ ಶಾಪ್ಗೆ ಹೋಗಿ ಟ್ಯಾಟೂ ಹಾಕೋಬೇಕಂತ ಆಸೆ ಇದೆ ಹೇಳಿದಾರ ನೀತು?
ಹೌದು, ನಾನು ಟ್ಯಾಟೂ ಕೇಳಿದ್ದೆ ನೀತು, ನಾ ಏನ್ ನೀತು ಹೇಗೆ ನೀತು ಅಂದ್ರೆ ಏನೂ ಆಗಲ್ಲ ಬನ್ನಿ ನೀವು, ನಾನು ಮಾಡಿಸ್ಕೊಡ್ತೀನಿ.
ಭಯ ಇದೆಯಾ ಟ್ಯಾಟೂ?
ನಂಗೇನ್ ಗೊತ್ತಾ, ಹಾಕ್ಸ್ಕೊತೀನಿ ಮತ್ತೆ ಬೇಡ ಅಂತ ಹೊಟ್ಟೋಗ್ಬೇಕದು ನನಗೆ.
ಅಯ್ಯೋ,
ಸೊ ಅವ್ರು ಅದನ್ನು ಹೇಳಿದ್ರು, ಕ್ಲಿಯರ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್ ಅಂದೆ. ನಾನು ಅಷ್ಟೆಲ್ಲ ಪೇಯ್ನ್ ಅಂತ ತಗೊಳ್ಳಲ್ಲಪ್ಪ, ಯಾವ್ದಾದ್ರು ಒಂದು ಆರ್ಟಿಫಿಷಿಯಲ್ ಹಾಕೋತೀನಿ ಬಿಡಿ ಅಂದೆ. ಆಮೇಲೆ ಇಲ್ಲ ಹೇಳಿದ್ದೀನಿ ಟ್ಯಾಟೂ ಸ್ಟುಡಿಯೋಗೆ ಬರ್ತೀನಿ ನಾನು, ನೋಡೋಣ ನಂಗೆ.
ಇನ್ನೊಂದು ಟ್ಯಾಟೂ ಸ್ಟುಡಿಯೋ ಓಪನ್ ಆಗಿದೆ ಅವರದ್ದು.
ಹೌದಾ? ಓ ಗೊತ್ತಿರ್ಲಿಲ್ಲ ನಂಗೆ. ಓ ವೆರಿ ನೈಸ್. ಸೊ ಅದೇ ಬ್ಯುಸಿ ಇರ್ತಾರೆ, ಏಕೆಂದ್ರೆ ಪ್ಲಾಟ್ಫಾರ್ಮೇ ಅಂಥದ್ದು, ಎಲ್ರಿಗೂ ಒಂದು ಏನೋ ಲೈಫ್ ಚೆನ್ನಾಗಿ ತಗೊಂಡು ಹೋಗುತ್ತೆ. Anyways all the best Neetu, ಗೊತ್ತಿರ್ಲಿಲ್ಲ ನನಗೆ, ಒಳ್ಳೇದಾಗ್ಲಿ. ಹೋಗ್ತೀನಿ ಅವ್ರ ಸ್ಟುಡಿಯೋ ಹೋಗಿ ಹೇಳಿದ್ದೀನಿ, ದೊಡ್ಡ ದೊಡ್ಡ ಟ್ಯಾಟೂಸ್ ಎಲ್ಲ ಬೇಡ, ನಂಗೆ ಚಿಕ್ಕದಾಗಿ ನೋವು ಆಗದೆ ಇರೋ ಹಾಗೆ ಎಲ್ಲಾದ್ರೂ ಆದ್ರೆ ಹಾಕೊಡಿ ಅಂತ, ನೀವು ಬನ್ನಿ ನಾ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೋಗ್ತೀನಿ.
Okay, thank you ma'am, thank you very much. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ನಮ್ಗೊಂದಿಷ್ಟು ಟೈಮ್ ಕೊಟ್ರಿ ಆ್ಯಂಡ್ ನಮ್ಮ ಜೊತೆ ನಿಮ್ಮ ಬಿಗ್ ಬಾಸ್ ಜರ್ನಿ ಕೇಳೋಕೆ ಇನ್ನೂ ಖುಷಿ ಆಗಿತ್ತು. And all the very best ನಿಮ್ಮ future ma'am.
Thank you, thank you so much. ನಿಮಗೂ thank you.
Thank you ma'am. Yes ವೀಕ್ಷಕರೇ, ಇದಾಗಿತ್ತು ನಮ್ಮ ಸಿರಿ ಮ್ಯಾಮ್ನ ಒಂದು ಸಂದರ್ಶನ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ.